ಹಲೋ ಫ್ರೆಂಡ್ಸ್, ನಾವಿವತ್ತು ತ್ರಿಕೋನಮಿತಿ ಪ್ರಸ್ತಾವನೆಯ ಪಾಠದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ tan forty eight degree, tan twenty three degree, tan forty two degree, tan sixty seven degree is equal to one ಅಂತೇಳಿ ತೋರಿಸ್ಬೇಕಾಗಿದೆ. ಹಾಗಾದ್ರೆ ಇದನ್ನ ನಾವು ಏನಂತೀವಿ? ಎಲ್ ಎಚ್ ಎಸ್ ಅಂತೇವಿ. ಇದನ್ನ ನಾವು ಏನಂತೀವಿ? ಆರ್ ಎಚ್ ಎಸ್ ಅಂತ ಇರ್ತೀವಿ. ಹಾಗಾದ್ರೆ ಎಲ್ ಎಚ್ ಎಸ್ ಅಂದ್ರೆ ಲೆಫ್ಟ್ ಹ್ಯಾಂಡ್ ಸೈಡ್ ದಲ್ಲಿರೋದನ್ನ ಮೊದಲು ನಾವು ಬರ್ಕೊಳ್ಳೋಣ. Tan forty eight degree, tan twenty three degree, tan forty two degree, ಅದೇ ರೀತಿಯಲ್ಲಿ ಟ್ಯಾನ್ ಸಿಕ್ಸ್ಟಿ ಸೆವೆನ್ ಡಿಗ್ರಿ ಅಂತೇಳಿ ಬರ್ಕೊಳ್ಳೋಣ. ಹಾಗಾದ್ರೆ ಈ ಒಂದೊಂದಾಗಿ ನಾವು ಲೆಕ್ಕವನ್ನು ಮಾಡೋಣ. ನೋಡಿ, ಇಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೋಬೇಕಾಗಿದೆ. ಈಗಾಗಲೇ ನಮಗೆ ಒಂದು ಫಾರ್ಮುಲಾ ಗೊತ್ತಿದೆ. ಏನ್ ಗೊತ್ತಿದೆ ಅಂದ್ರೆ tan A is equal to cot ninety minus A ಅಂತೇಳಿ ಇದೊಂದು ಫಾರ್ಮುಲಾ ಸೂತ್ರ ಗೊತ್ತಿದೆ. ಹಾಗಾದ್ರೆ ಇದನ್ನು ಉಪಯೋಗ ಮಾಡ್ಕೊಂಡು ನಾವು ಇಲ್ಲಿ ಏನ್ ಮಾಡ್ಬೇಕಾಗಿದೆ? ಲೆಕ್ಕವನ್ನ ಮಾಡಬೇಕಾಗಿದೆ. ಹಾಗಾದ್ರೆ ಇಲ್ಲಿ ನೋಡಿ, ಒಟ್ಟು ಅಂದ್ರೆ ಎರಡು ಟ್ಯಾನ್ಗಳನ್ನು ಕೂಡಿಸಿದಾಗ ನಮಗಲ್ಲಿ ತೊಂಬತ್ತು ಅನ್ನುವಂತ ಒಂದು ಲೆಕ್ಕವನ್ನ ತಗೋಬೇಕು. ಹಾಗಾದ್ರೆ ನೋಡಿ, ಇಲ್ಲಿ ಎಷ್ಟಾಗಿದೆ ಅಂದ್ರೆ ಫೋರ್ಟಿ ಏಟ್ ಆಗಿದೆ. ಫೋರ್ಟಿ ಏಟ್ ಅನ್ನ ಹಾಗಾದ್ರೆ ಫೋರ್ಟಿ ಏಟ್ಗೆ ಫೋರ್ಟಿ ಟು ಕೂಡಿದ್ರೆ ಏನಾಗುತ್ತೆ? ತೊಂಬತ್ತಾಗ್ತದೆ. ಎಷ್ಟಾಗ್ತದೆ? ತೊಂಬತ್ತಾಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತ್ ಮೂರಕ್ಕೆ ಅರವತ್ತೇಳು ಕೂಡಿಸಿದ್ರೆ ಏನಾಗ್ತಾ ಇದೆ? ತೊಂಬತ್ತಾಗ್ತಾ ಇದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಇಲ್ಲಿ ರೀಪ್ರೆಸೆಂಟ್ ಮಾಡಿ ಲೆಕ್ಕವನ್ನು ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಆ ಮೊದಲನೇದಾಗಿ ಈ ಟ್ಯಾನ್ ಫೋರ್ಟಿ ಏಟ್ ಡಿಗ್ರಿನ ತಗೊಂಡ್ಬಿಡೋಣ. ಟ್ಯಾನ್ ಫೋರ್ಟಿ ಏಟ್ ಡಿಗ್ರಿನ ತೆಗೆದುಕೊಂಡು ಬಿಡೋಣ. ಫಸ್ಟ್ ಇವನ್ನೆರಡು ತಗೊಂಡು ಲೆಕ್ಕ ಮಾಡಿಬಿಡೋಣ. Tan forty eight degree, tan forty eight degree, tan forty ಇಲ್ಲಿ ಎದಲ್ಲಿ ಇದನ್ನು ತಗೊಂಡೇವಿ. ನೋಡಿ, cot ninety minus forty eight degree. ಹಾಗಾದ್ರೆ ಏನಾಗ್ತಾ ಇದೆ? Cot cot forty two degree. ಹಾಗಾದ್ರೆ ಏನನ್ನ ನಾವು ಈ ರೀತಿ ಬರ್ದೇವಿ? ಟ್ಯಾನ್ ಫೋರ್ಟಿ ಏಟ್ ಡಿಗ್ರಿಯನ್ನ ಕಾಟ್ ಫೋರ್ಟಿ ಟೂ ಅಂತೇಳಿ ಬರ್ದೇವಿ. ಅದೇ ರೀತಿಯಲ್ಲಿ ಟ್ಯಾನ್, ಇದು ಕ್ಲಿಯರ್ ಆಯ್ತಾ? ಟ್ಯಾನ್ ಟ್ವೆಂಟಿ ತ್ರೀ ಡಿಗ್ರಿಯನ್ನ ಯಾವ ರೀತಿಯಲ್ಲಿ ಬರೀಬಹುದು? Cot ninety minus twenty three degree. ಹಾಗಾದ್ರೆ ಇದನ್ನ ಹೆಂಗ್ ಬರೀಬಹುದು? ಕಾಟ್, ಹಾಗಾದ್ರೆ ತೊಂಬತ್ತರಲ್ಲಿ ಇಪ್ಪತ್ಮೂರು ಕಳೆದ್ರೆ ಎಷ್ಟಾಗ್ತಾ ಇದೆ? ಅರವತ್ತೇಳು ಡಿಗ್ರಿ ಸಿಗ್ತಾ ಇದೆ. ಹಾಗಾದ್ರೆ ಏನಂತ ತಗೊಂಡಿದ್ದೀವಿ? Tan twenty three degree. ಹಾಗಾದ್ರೆ ಇದನ್ನ ಮತ್ತೆ ಇದನ್ನ ನಾವಿಲ್ಲಿ ತುಂಬಿಡೋಣ. ಹಾಗಾದ್ರೆ ಏನಾಗ್ತಾ ಇದೆ ನೋಡಿ, ಟ್ಯಾನ್ ಫೋರ್ಟಿ ಏಟ್ ಅಂದ್ರೆ ಎಷ್ಟಾಯ್ತು? ಕಾಟ್ ಫೋರ್ಟಿ ಟೂ. ಇದನ್ನ ಹೆಂಗ್ ಬರ್ಕೋಬಹುದು? Cot forty two degree. ಅದೇ ರೀತಿಯಲ್ಲಿ ಟ್ಯಾನ್ ಟ್ವೆಂಟಿ ತ್ರೀ ಡಿಗ್ರಿ ಅಂದ್ರೆ ಕಾಟ್ ಸಿಕ್ಸ್ಟಿ ಸೆವೆನ್ ಡಿಗ್ರಿ ಅಂತೇಳಿ ಬರಿಬೋದು. ಮುಂದಿನ ಹೆಂಗಿದೆ ಹಂಗೆ ಬರೀರಿ. ಟ್ಯಾನ್ ಫೋರ್ಟಿ ಟೂ ಡಿಗ್ರಿ, ಅದೇ ರೀತಿಯಲ್ಲಿ ಟ್ಯಾನ್ ಸಿಕ್ಸ್ಟಿ ಸೆವೆನ್ ಡಿಗ್ರಿ ಆಯ್ತಾ? ನೋಡಿ, ಇವೆರಡುಗಳನ್ನ ಮಾತ್ರ ನಾವು ಬದಲಾವಣೆ ಮಾಡ್ಕೊಂಡಿದ್ದೀವಿ, ಇವೆರಡನ್ನು ಹಾಗೆ ಇಟ್ಕೊಂಡಿದ್ದೀವಿ. ನಮ್ಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ, ಏನಂದ್ರೆ tan is equal to tan theta equal to one by cot theta, one divided by cot theta. ಅಥವಾ ಕಾಟ್ ಥೀಟಾ ಅಂದ್ರೆ ನಾವು ಹೆಂಗ್ ಬರಿಬೋದು? One divided by tan theta ಅಂತೇಳಿ ಬರಿಬೋದು, ಹೌದಾ? ಹಾಗಾದ್ರೆ ಇದು ಕಾಟ್ ಥೀಟಾ, ಥೀಟಾ ಅಂದ್ರೆ ಫೋರ್ಟಿ ಫೋರ್ಟಿ ಟೂ ಡಿಗ್ರಿ. ಹಾಗಾದ್ರೆ ಇದನ್ನ ಹೆಂಗ್ ಬರಿಬೋದು? One divided by tan forty two degree ಅಂತೇಳಿ ಬರಿಬೋದು. ಇಲ್ಲಿ ಏನೂ ಇಲ್ಲ ಅಂದ್ರೆ ಗುಣಾಕಾರ ಇರುತ್ತೆ. ಏನಿರ್ತದೆ? ಗುಣಾಕಾರ. ಹಾಗಾದ್ರೆ ಈ ಕಾಟನ್ನು ನಾವು ಹೆಂಗ್ ಬರ್ಕೊಳ್ಳೋಣ? ಟ್ಯಾನ್ ಅಲ್ಲೇ ಬರ್ಕೊಳ್ಳೋಣ. ಬರ್ಕೊಂಡ್ರೆ ಏನಾಗ್ತಾ ಇದೆ ನೋಡಿ, tan sixty seven degree, sixty seven degree. ಇವೆರಡನ್ನು ಹೆಂಗಿದೆ ಹಂಗೆ ಬರ್ಕೊಳ್ಳಿ. Tan forty two degree into tan sixty seven degree, ಹೌದಾ? ನೋಡಿ, tan forty two degree tan forty two degree ಮೇಲೆ ಕೆಳಗಿದೆ, ಇವೆರಡು ಏನಾಗ್ತದೆ? ಕ್ಯಾನ್ಸಲ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ tan sixty seven degree tan sixty seven degree cancel ಆಗ್ತಾ ಇದೆ. ಎಲ್ಲ ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಲಾಸ್ಟಿಗೆ ನಮ್ಗೆ ಏನ್ ಬಂತು? ಎಲ್ಲ ಕ್ಯಾನ್ಸಲ್ ಆಗಿ ಉತ್ತರ ಎಷ್ಟು ಉಳಿತು? ಒಂದು ಇತ್ತು. ಹಾಗಾದ್ರೆ ಇದೇ ಏನಾಗ್ತಾ ಇದೆ ನಮ್ಮ ಆರ್ ಎಚ್ ಎಸ್. ನೋಡಿ, ಎಲ್ ಎಚ್ ಎಸ್ನ ಇಲ್ಲಿ ಬರ್ಕೊಂಡಿದ್ದೀವಿ, ಆರ್ ಎಚ್ ಎಸ್ ನಮ್ಗೆ ಇಲ್ಲಿ ಬಂದಿದೆ. ಈ ರೀತಿಯಾಗಿ ಲೆಕ್ಕಗಳನ್ನ ಕಂಡುಹಿಡಿದಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.